ಹೆಸರು ಆನಂದ್ ಆನಂದ್ ಅಂತ.
ಆನಂದ್, ಎಲ್ಲಿಂದ ಮಾತಾಡ್ತಿರೋದು?
ನಮ್ಮದು ಪಿರಿಯಾಪಟ್ಟಣ.
ಓಕೆ, ಹೇಳಿ, ಏನು ಪ್ರಾಬ್ಲಮ್ ಆಯಿತು?
ಪ್ರಾಬ್ಲಮ್ ಇನ್ನೂ ಕ್ರಿಯೇಟ್ ಆಗಿಲ್ಲ, ಬಟ್ ನನಗೆ ಒಂದು ಡೌಟ್ ಇದೆ. ಅದು ಎಸ್ ಕೆ ನಾನು ಇನ್ನೂ ಅವ್ರ ಮ್ಯಾನೇಜರ್ ಹತ್ರ ಏನೂ ಮಾತಾಡಿಲ್ಲ.
ಹ್ಞೂ ಹ್ಞೂ ಈಗಲೇ ಮಾತಾಡ್ಕೊಳ್ಳಿ, ಪ್ರಾಬ್ಲಮ್ ಆಗೇ ಆಗುತ್ತೆ ನಿಮಗೆ ಮುಂದೆ.
ಅದು ನಿಮಗೆ
ಮುಂದಿದೆ ಮಾರಿಹಬ್ಬ ನಿಮಗೆ.
ಅದಕ್ಕೆ ಮುಂದೆ ಅದೇ ಲಾಸ್ಟ್ ಇಯರ್ ಹೋದ ವರ್ಷ ಐವತ್ತು ಸಾವಿರ ತಗೊಂಡಿದ್ದೆ.
ಹ್ಞೂ
ಅದು ವಾರಕ್ಕೆ ಆರುನೂರು ರೂಪಾಯಿ ಕಟ್ಟಬೇಕಿತ್ತು,
ಹ್ಞೂ
ಎರಡು ವರ್ಷ ಅಂದರೆ ನೂರು ವಾರ.
ಹ್ಞೂ
ಇವಾಗ ಸ್ವಲ್ಪ ನಂಗೆ ಸಮಸ್ಯೆ ಇತ್ತು, ಹಂಗಾಗಿ ನಂದು ಸ್ವಲ್ಪ ಇನ್ನೂ ಬ್ಯಾಲೆನ್ಸ್ ಇತ್ತು.
ಹ್ಞೂ
ಅಂದರೆ ಹಳೇದ್ರಲ್ಲಿ ಹತ್ತು ಸಾವಿರ ಬಡ್ಡಿ ಅಂತ ಹತ್ತು ಸಾವಿರ ಬಡ್ಡಿ ಅಂತ ಹೇಳಿದ್ರು ನೂರು ವಾರಕ್ಕೆ,
ಹ್ಞೂ
ಐವತ್ತು ಸಾವಿರಕ್ಕೆ ಹತ್ತು ಸಾವಿರ ಬಡ್ಡಿ ಅಂತ ಹೇಳಿದ್ರು.
ಹ್ಞೂ
ಅದು ನಾನು ಹತ್ತು ತಿಂಗಳೇನೋ ಕಟ್ಟಿದ್ದೀನಿ. ಹತ್ತು ತಿಂಗಳು ಕೊಟ್ಟೆ, ಮತ್ತೆ ಅರ್ಜಿ ಹಾಕಿ ಒಂದು ಲಕ್ಷ ಲೋನ್ ತಗೊಂಡಿದ್ದೆ.
ಹ್ಞೂ ಓಕೆ.
ಅದು S K D R D ಪಿಲಿ ಚೆಕ್ ಮಾ ಆ್ಯಪಲ್ಲಿ ಚೆಕ್ ಮಾಡಿದಾಗ ಒಂದು ಲಕ್ಷ ತಗೊಂಡ್ರೆ ನೂರು ವಾರ ಬರುತ್ತೆ ಕಂತು, ನೂರು ನೂರು ವಾರ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸಾವಿರದ ನೂರ ಐವತ್ತೊಂದು ರೂಪಾಯಿ ಕಟ್ಟಬೇಕು ಅಂತ ಇದೆ.
ಓಕೆ, ಎಷ್ಟು ಪರ್ಸೆಂಟ್ ಬಡ್ಡಿ ಅದು? ಹದಿನಾಲ್ಕು ಪರ್ಸೆಂಟು.
ಅದೇ ಹದಿನಾಲ್ಕು ಪರ್ಸೆಂಟ್ ಮಾತ್ರ ನೀವು ಕಟ್ಟಬೇಕಿರೋದು ಅಂತ ಅಲ್ಲಿ ತೋರಿಸುತ್ತೆ ಆ್ಯಪಲ್ಲಿ.
ಓಕೆ, ಅಲ್ಲಿ ವರ್ಷಕ್ಕೆ ಅಂತ ಕಟ್ಟಬೇಕು ಅಂತ ಇದೆಯಾ, ಅಲ್ಲ ವಾರ ಕಟ್ಟಬೇಕು ಅಂತ ಇದೆಯಾ?
ಇಲ್ಲ, ನೂರು ವಾರಕ್ಕೆ ನೂರು ವಾರಕ್ಕೆ
ನೂರು ವಾರಕ್ಕೆ ಅಂತ ಇದೆಯಾ?
ಹಾಂ ನೂರು ವಾರಕ್ಕೆ ಹದಿನಾಲ್ಕು ಪರ್ಸೆಂಟು ಬಡ್ಡಿ ಆಗುತ್ತೆ
ಹ್ಞೂ ಹ್ಞೂ ಹ್ಞೂ
ಅಂತ ಇದೆ.
ಹಾಂ.
ಬಟ್ ನೀವು ವೀಕ್ಲಿ ವೀಕ್ಲಿ ಕಟ್ಟೋದ್ರಿಂದ ಕಮ್ಮಿ ಆಗುತ್ತೆ. ಒಟ್ಟಲ್ಲಿ ನೀವು ಹದಿನಾಲ್ಕು ಪರ್ಸೆಂಟ್ ಮಾತ್ರ ಬಡ್ಡಿ ಕಟ್ಟೋದಿರೋದು ಒಂದು ಲಕ್ಷಕ್ಕೆ ಅಂತ ಬಂತು.
ಹ್ಞೂ ಹ್ಞೂ
ಅದು ತೌಸಂಡ್ ಒಂದು ಸಾವಿರದ ನೂರ ಐವತ್ತೊಂದು ರೂಪಾಯಿ ವಾರ ವಾರ ಕಟ್ಟಬೇಕು ಅಂತ ತೋರಿಸ್ತಿದೆ.
ಹ್ಞೂ
ನಮಗೆ ಅವರು ಹೇಳಿರೋದು ಸಾವಿರದ ಇನ್ನೂರು ರೂಪಾಯಿ ಪೇ ಮಾಡಿ ಅಂತ. ಹತ್ತು ರೂಪಾಯಿ ಉಳಿತಾಯ ಬಿಟ್ಬಿಟ್ಟು ಒಂದು ಸಾವಿರದ ಇನ್ನೂರು ರೂಪಾಯಿ ಅದನ್ನ ಲೆಕ್ಕ ಹಾಕಿದ್ರೆ ನಾನು ನೂರು ವಾರಕ್ಕೆ ಐದು ಸಾವಿರದ ಎಂಟುನೂರು ರೂಪಾಯಿ ಎಕ್ಸ್ ಎಕ್ಸ್ಟ್ರಾ ಬರುತ್ತೆ ನನಗೆ ಅಮೌಂಟು.
ಹ್ಞೂ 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 ಹ್ಞೂ
ಅಂದರೆ ಹದಿನಾಲ್ಕು ಸಾವಿರದ ಮೇಲೆ ಎಕ್ಸ್ಟ್ರಾ ಐದು ಸಾವಿರದ ಎಂಟುನೂರು ರೂಪಾಯಿ ಬರುತ್ತೆ.
ಆಯ್ತು.
ಇದು ಹದಿನಾಲ್ಕು ಸಾವಿರ ಚಿಲ್ಲರೆ ಹದಿನಾಲ್ಕು ಸಾವಿರದ ಇನ್ನೂರು ರೂಪಾಯಿನ ಬರುತ್ತೆ, ಐದು ಸಾವಿರದ ಎಂಟುನೂರು ಎಕ್ಸ್ಟ್ರಾ ಬರುತ್ತೆ.
ಹ್ಞೂ
ಅದು ಯಾವ ಲೆಕ್ಕ ಅಂತ ಗೊತ್ತಾಗಲಿಲ್ಲ ನನಗೆ. ಬಟ್ ಮ್ಯಾನೇಜರ್ನ ಕೇಳಿಲ್ಲ ನಾನು ಇದುವರೆಗೂ.
ಓಕೆ, ಈಗ ಆನಂದ್ ಅವರೇ, ಈ ಎರಡನೇ ಲೋನ್ ತೊಗೊಂಡು ಎಷ್ಟು ದಿನ ಆಯ್ತು ನೀವು?
ಹಾಂ, ನಾನು ಈಗ ರೀಸೆಂಟಾಗಿ ಒನ್ ತರ್ಟಿ ಫಸ್ಟ್ಗೆ ಆಗಿದ್ದು ತಗೊಂಡಿದ್ದು,
ಅದೇ ಫೆಬ್ರವರಿ ಅಲ್ಲ, ಲಾಸ್ಟು ಜನವರಿ.
ಜನವರಿ ಜನವರಿ ಹಾಂ
ಓಕೆ, ಇದು ಒಳ್ಳೆಯ ಕಾಲ ನೀವು ಅವ್ರ ಹತ್ರ ಲೆಕ್ಕ ಕೇಳೋಕ್ಕೆ. ಸರ್, ನನಗೆ ತಿಂಗಳಿಗೆ ಎಷ್ಟು ಬಡ್ಡಿ ಬೀಳ್ತಾ ಇದೆ, ನೀವು ಕೊಡ್ತಿರೋದು ವಾರದ ಬಡ್ಡಿನ, ತಿಂಗಳ ಬಡ್ಡಿನ ಅಥವಾ ವರ್ಷದ ಬಡ್ಡಿನ?
ಹಾಂ ಹಾಂ
ಇಷ್ಟು ವಾರಕ್ಕೆ ಇಷ್ಟು ಸಾವಿರ.
ಅಂದರೆ ನಂದೇನಾಗಿದೆ ಅಂದರೆ ಈಗ
ಒಂದು ನಿಮಿಷ ಆಯಿತು. ಈಗ ನೀವು ಈ ಕಾರ್ಯಕ್ರಮ ಎಲ್ಲ ನೋಡಿರ್ತೀರಿ, ಬ ಬರೀ ಸಮಸ್ಯೆಗಳು ಹೇಳ್ತೀರಿ, ಯಾರೂ ಕೂಡ ಪರಿಹಾರಕ್ಕೆ ನಾನು ಹೇಳ್ದಂಗೆ ಯಾರೂ ಕೂಡ ಮಾಡೋದೇ ಇಲ್ಲ.
ನಾನು ನೋಡ್ತೇನೆ ಸರ್, ಅದಕ್ಕೆ ನಾನು ನಿಮ್ಗೆ ಕಾಲ್ ಮಾಡಿದೆ. ಹಾಂ
ನೀವು ಇನ್ಮೇಲಿಂದ ಮ್ಯಾನೇಜರ್ ಹತ್ರ ಮಾತಾಡಬೇಕಾದ್ರೆ ಒಂದು ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ,
ಹಾಂ
ಡೀಟೇಲಾಗಿ ಪಿನ್ ಟು ಪಿನ್ ಮಾಹಿತಿ. ನೀವು ನನ್ನ ಹತ್ರ ಏನು ಮಾತಾಡ್ತಿದ್ರೋ ಅದೇ ಮಾಹಿತಿ ಅವ್ರ ಹತ್ರ ಕೇಳಿ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ಳಿ.
ಹಾಂ
ಮಾತಾಡಿದ್ರೆ ಮಾತಾಡ್ಬೋದು ಅವರು, ಇಲ್ಲಾಂದರೆ ಫೋನ್ ಕಟ್ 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 ಮಾಡ್ಬೋದು ಅವರು ಅಂತ ತಿಳ್ಕೊಳ್ಳಿ. ನೆಕ್ಸ್ಟು, ನನಗೆ ವಾರದ ಬಡ್ಡಿನ ತಿಂಗಳ ಬಡ್ಡಿನ ಸರ್, ನನಗೆ ನೀವು ಅಕೌಂಟ್ ನಂಬರ್ ಕೊಟ್ಬಿಟ್ರೆ ನಾನು ಅಕೌಂಟ್ಗೆ ಹಾಕೊಂಡು ಹೋಗ್ಬಿಡ್ತೀನಿ ಸರ್ ಅಂತ ಹೇಳಿ.
ಹಾಂ
ಇನ್ಶೂರೆನ್ಸು, ಬಾಂಡು.
ಅಲ್ಲ ಸರ್, ನಮ್ದೇನಾಗಿದೆ ಸಮಸ್ಯೆ ಅಂದರೆ ಈಗ ನಾನು ಬಂದು ನಮ್ಮ ಮಿಸಸ್ ಅವರು ಊರಲ್ಲಿ ನಮ್ಮ ವೈಫ್ ಜಾಯಿನ್ ಆಗಿರೋದು, ಅಂದ್ರೆ ನಮ್ಮ ಅವ್ರ ತಾಯಿ ಮನೆ.
ಹಾಂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಮೂರ್ ನಾಲ್ಕು ಜನ ಮೆಂಬರು ಅವ್ರ ಫ್ಯಾಮಿಲಿಯವರೇ ಇದ್ದಾರೆ, ನಮ್ಮ ಅತ್ತೆಯವ್ರ ಫ್ಯಾಮಿಲಿಯವರೇ ಇದ್ದಾರೆ.
ಹ್ಞೂ ಹ್ಞೂ
ನಾನಲ್ಲಿ ಅಳಿಯ. ಬಟ್ ನಾನು ಅವರು ಅಂದ್ರೆ ಅಲ್ಲಿಗೆ ಗ್ರೂಪ್ ಅಲ್ಲಿ ಒಬ್ಬ ಮೆಂಬರ್ ಅಂತ ಹೆಡ್ ಅಂತ ಮಾಡಿರ್ತಾರೆ, ಅವರು ನಮ್ಮ ಅತ್ತೆ ಆಗಿರೋದ್ರಿಂದ ನಾನು ಕೇಳಕ್ಕಾಗಲ್ಲ.
ಹ್ಞೂ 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 ನಾವೇನು ಮಾಡೋಕ್ಕೆ
ಅಂದ್ರೆ ಗ್ರೂಪ್ ಅಂದ್ರೆ ಧರ್ಮಸ್ಥಳದ ಪ್ರತಿನಿಧಿ ಅಲ್ಲ, ಅವ್ರ ಸಂಘದ ನಮ್ಮ ಈ ಗ್ರೂಪ್ ಮಾಡ್ಕೊಂಡಿದಾರಲ್ಲ ಅದಕ್ಕೆ ಮಾತ್ರ.
ಆಯಿತು ಆನಂದ್ ಅವರೇ, ಆನಂದ್ ಅವರೇ, ನಿಮ್ಮ ದುಡ್ಡು ನೀವು ಲೆಕ್ಕ ಕೇಳ್ರಿ, ಬೇರೆಯವ್ರ ದುಡ್ಡಿಗೆ ಯಾಕೆ ಹೇಳ್ತೀರಾ ನೀವು?
ಹಾ, ಅಂದ್ರೆ ಇವರು ತಗೊಂಡ್ಬಿಟ್ಟು ಇವಾಗ ಏನೇನೋ ಮಾತಾಡ್ತಿದ್ದಾರೆ ಅಂತ ಅನ್ಕೊಂತಾರೆ ನಮ್ಮ ಫ್ಯಾಮಿಲಿ ಮೆಂಬರ್ ಅಂದ್ಬಿಟ್ಟು ನಾನು ಕೇಳಕ್ಕಾಗಿಲ್ಲ.
ಅಲ್ಲ, ಅದೆಲ್ಲ ನಿಮ್ಮಿಷ್ಟ ಬಿಡಿ, ನಾವು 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 ಹೆಲ್ಪ್ಲೆಸ್, ಅದು ನಿಮ್ಮಿಷ್ಟ. ಅದು ನಮ್ಗೇನಾದ್ರು ತೊಂದರೆ ಅಂತ ಬಂದರೆ ಮಾತ್ರ ನಾವು ಸಜೆಷನ್ ಕೊಡ್ತೀವಿಯಪ್ಪ.
ಹಾ
ನೀವು ನಿಮ್ಮ ನಿಮ್ಮ ಸಂಬಂಧದಲ್ಲಿ ನೀವೇನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ನೀವು ಹೋಗಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹಾ ಹಾ
ಹ್ಞೂ ಓಕೆ.
ಅಡ್ಜಸ್ಟ್ ಅಡ್ಜಸ್ಟ್ಮೆಂಟ್ ಇರುತ್ತಲ್ಲ ಅದಕ್ಕೆ.
ಇಲ್ಲ, ಸೊ ನೀವು ನೋಡಿ, ನಿಮಗೆ ಸಮಸ್ಯೆ ಆದರೆ ಅಥವಾ ಅವ್ರು ನಿಮಗೆ ನಿಮ್ಮ ದುಡ್ಡಿಗೆ ಲೆಕ್ಕ ಕೊಡ್ತಿಲ್ಲ ಧರ್ಮಸ್ಥಳ ಸಂಘದವರು ಅನ್ನೋದಾದರೆ ಮಾತ್ರ ನನಗೆ ಕಾಲ್ ಮಾಡಿ.
ಹಾಂ, ಅಲ್ಲ, ನಾನು ಮ್ಯಾನೇಜರ್ ಹತ್ರ ಮಾತಾಡ್ತೀನಿ.
ಹ್ಞೂ
ಅದಕ್ಕೆ ಏನಾದ್ರು ನಿಮ್ಮ ಕಡೆಯಿಂದ ಪರಿಹಾರ ಸಿಗ್ಬೋದಾ ಅಂತ.
ಇಷ್ಟೇ ಆನಂದ್ ಅವರೇ, ನಾನು ಬ್ಯಾಂಕ್ಗೆ ದುಡ್ಡು ಕಟ್ತೀನಿ, ನನಗೆ ಅಕೌಂಟ್ ನಂಬರ್ ಕೊಡಿ ಅಂತ ಹೇಳಿ, ಸರಿನಾ?
ಹಾಂ
ಇದು ವರ್ಷದ ಬಡ್ಡಿನೋ ಇಲ್ಲ ವಾರದ ಬಡ್ಡಿನೋ ಅಂತ ಕೇಳಿ.
ಹಾಂ ಸರ್.
ಹಾಗೆ ನಿಮ್ಮಲ್ಲಿ ನಿಮ್ಮ ಬುಕ್ನಲ್ಲಿ ಎಂಟ್ರಿ ಆಗುತ್ತಲ್ಲ ದುಡ್ಡು, ಅದೇ ದುಡ್ಡು ಅವ್ರ ಹತ್ರ ಎಂಟ್ರಿ ಆಗುತ್ತಾ ಫಸ್ಟು ತಿಳ್ಕೊಳ್ಳಿ.
ಹಾಂ
ಅವರು ಹ್ಞೂ ಅಂತಾರೆ. ಇವಾಗ ಇವಾಗ ಯಾವ ಕಾರಣಕ್ಕೂ ದುಡ್ಡು ಕೊಡ ನಿಮಗೆ ಬುಕ್ಕು ತೋರಿಸಲ್ಲ, ಏನೂ ತೋರಿಸಲ್ಲ.
ಹಾಂ ಸರ್. ಹಾಂ
ನಿಮ್ಗೊಂದು ವರ್ಷ ಆದಮೇಲೆ ನಿಮ್ಮ ನಿಮಗಿದೆ, ನಿಮಗೆ ನಿಮ್ಮ ಮನೆ ಬರದಲ್ಲಿದೆ, ಮಾಡೇ ಮಾಡ್ತಾರೆ.
ಹಾಂ ಹಾಂ
ಸೊ ಆರಂಭದಲ್ಲೇ ಹೇಳ್ತಾ ಇದ್ದೀನಿ, ನೀವು ಪ್ರತಿಯೊಂದು ಕೂಡ ನಾನು ಮೊಬೈಲಲ್ಲಿ ಕಳಿಸ್ತೀನಿ ಅಂತ ಹೇಳಿ. ನಿಮ್ಮ ಫೋನ್ ಇಟ್ಕೊಡ್ತಾರೆ, ನಿಮ್ಮ ಫೋನ್ ಕಟ್ಟಾಗುತ್ತೆ, ನಿಮ್ಮ ಹತ್ರ ಜಗಳಕ್ಕೆ ಬರ್ತಾರೆ.
ಹಾಂ ಸರ್. ಹ್ಞೂ ಹ್ಞೂ ಹಾಂ
ಯಾಕೆಂದರೆ ಫೋನಲ್ಲಿ ನೀವು ಕಳಿಸಿದ್ರೆ ಅದು ಲೆಕ್ಕ ಸಿಕ್ಬಿಡುತ್ತೆ ಅವ್ರಿಗೆ.
ಹಾಂ ಹೌದು.
ಇನ್ಶೂರೆನ್ಸ್ಗೆ ಹಾಕ್ಕೊಂಡೆ, ಸೇವಿಂಗ್ಸ್ಗೆ ಹಾಕ್ಕೊಂಡೆ,
ಆಮೇಲೆ ಅವ್ರು ಏನಾಗಿ ಏನು ಗೊತ್ತಾ, ಅವ್ರದ್ದು ವೀಕ್ಲಿ ವೀಕ್ಲಿ ಐನೂರು ರೂಪಾಯಿ ನೋಟಲ್ಲಿ ನಂಬರು ಬರಿಬೇಕು ನಾವು. ಎಷ್ಟು ನೋಟ್ ಇದೆ ಅಷ್ಟು ನೋಟ್ ನಂಬರ್ನು ಬರಿಬೇಕು ನಾನು.
ವಿಡಿಯೋ ಮಾಡ್ಕೊಳ್ಳಿ ಕೊಡಬೇಕಾದ್ರೆ, ಆಗಲ್ವಾ?
ಅಲ್ಲ, ಈಗ ಅವ್ರೇನು ಗೊತ್ತಾ, ಒಬ್ರು ಅವ್ರ ಕಡೆಯಿಂದ ಪ್ರತಿನಿಧಿ ಬರ್ತಾರೆ, ಒಬ್ರ ಮನೆ ಹತ್ರ ಬುಕ್ ಕೊಟ್ಬಿಟ್ಟು ಹೋಗಿರ್ತಾರೆ.
ಹ್ಞೂ ಹ್ಞೂ
ಬಂದ್ಬಿಟ್ಟು ಎಷ್ಟು ಜನ ಮೆಂಬರ್ ಇದ್ದಾರೆ, ಎಷ್ಟು ಜನ ಕಲೆಕ್ಷನ್ ಕಟ್ಬೇಕು, ಆ ಅಮೌಂಟ್ನ ಬುಕ್ ಬರೆದು ಹೋಗ್ಬಿಡ್ತಾರೆ ಕಟ್ಟೋದಕ್ಕಿಂತ ಮುಂಚೆನೆ.
ಹ್ಞೂ
ಕಟ್ತಾ ಜವಾಬ್ದಾರಿ ನಿಮ್ಮದು.
ಹ್ಞೂ
ಅಂದ್ರೆ ಗ್ರೂಪ್ನವ್ರದ್ದು, ಗ್ರೂಪಲ್ಲಿ ಯಾರು ಇರ್ತಾರೆ ಅವ್ರದ್ದು.
ಆಯಿತು, ಈಗ ಗೊತ್ತಾಯ್ತಲ್ಲ ಮುಂದಿದೆ ನಿಮಗೆ ಮಾರಿ ಹಬ್ಬ ಅಂತ ಶುರುವಾಯಿತು ನೋಡಿ, ಅನುಭವಿಸಿ ಮೇಲೆ.
ಹ್ಞೂ
ಅದಕ್ಕೆ ಒಂದೊಂದು ಕೂಡ ವಿಡಿಯೋ ರೆಕಾರ್ಡ್ ಇಲ್ಲ ಆಡಿಯೋ ರೆಕಾರ್ಡ್ ಇಟ್ಕೊಳ್ಳಿ,
ಸರ್, ಆಡಿಯೋ ರೆಕಾರ್ಡ್ ಮಾಡ್ತೀನಿ ನಾನು, ಅವ್ರಿಗೆ ಫೋನ್ ಮಾಡ್ತೀನಿ.
ಮಾಡಿ, ಎಲ್ಲನೂ ಮಾಡಿ. ನಿಮ್ಮ ಸೇಫ್ಗೆ ಹೇಳ್ತಾ ಇದ್ದೀನಿ ನೋಡಿ, ಮುಂದೆ ಒಂದು ದಿನ ನಿಮ್ಗೊಂದು ತೊಂದರೆ ಕೊಟ್ಟೇ ಕೊಡ್ತಾರೆ, ದುಡ್ಡು ನೀವು ಕಟ್ಟಿಲ್ಲ ಅಂತ ಕೊಟ್ಟೇ ಕೊಡ್ತಾರೆ ನೋಡಿ, ಬರೆದು ಇಟ್ಕೊಳ್ಳಿ.
ಹಾಂ
ಬೇಕಾದ್ರೆ ಈ ಪ್ರೋಗ್ರಾಮ್ ಹಿಂಗೆ ಇರಲಿ, ಟೆಲಿಕಾಸ್ಟ್ ಆಗುತ್ತೆ.
ಸರಿ ಸರ್, ಓಕೆ ಸರ್.
ಹಾಂ, ಪ್ರತಿಯೊಂದು ಕೂಡ ವಿಡಿಯೋ ಆಡಿಯೋ ರೆಕಾರ್ಡ್ ಬರೆದು ಇಟ್ಕೊಳ್ಳಿ.
ಹಾಂ ಸರ್,
ನೀವು ಕೊಡಬೇಕಾದ್ರೆ ಫೋಟೋ ತೊಗೊಳ್ಳಿ, ವಿಡಿಯೋನೂ ಕೂಡ ಮಾಡ್ಕೊಳ್ಳಿ.
ಸರಿ ಸರ್, ಓಕೆ. ಹಾಂ
ಅವ್ರು ಯಾಕೆ ಮಾಡ್ತಿದ್ಯಾ ಅಂತಂತಂದರೆ ಅಲ್ಲಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ, ನಿಮಗೆ ದ್ರೋಹ ಮಾಡ್ತಿದ್ದಾರೆ ನೆಕ್ಸ್ಟು ಅಂತ ಅರ್ಥ ಆಗುತ್ತೆ.
ಓಕೆ ಸರ್,
ನೀವು ಅಕೌಂಟ್ ನಂಬರ್ ಕೇಳಿ, ಬಾಂಡ್ ಅಂದರೆ ಬಾಂಡ್ ನಂಬರ್ ಕೇಳಿ, ಯಾವ ಕಂಪ್ನಿದು ಇನ್ಶೂರೆನ್ಸ್ ಬಾಂಡ್ ಅಂತ.
ಸರಿ ಸರ್. ಹಾಂ, ಅಂದ್ರೆ ನಾನು ಇನ್ನೂ ಬಾಂಡ್ ಮಾಡ್ಸಿಲ್ಲ ನಾನು, ಎಲ್ ಐ ಸಿ ಬಾಂಡ್ ಮಾಡ್ಸಿ ಅಂತ ಇದ್ದಾರೆ, ಹತ್ತು ಸಾವಿರ ರೂಪಾಯಿ ಕಟ್ಟೋದು ವರ್ಷಕ್ಕೆ.
ಸೇವಿಂಗ್ಸ್ದು ಆಯಿತು, ಬೇಡ. ಸೇವಿಂಗ್ಸ್ದು ದುಡ್ಡು ತೊಗೋತಾ ಇದ್ದೀರಾ?
ಹಾಂ, ನಾನು ಇನ್ನೂ ಮಾಡ್ಸಿಲ್ಲ. ಹಾಂ, ಸೇವಿಂಗ್ಸು ಹತ್ತು ರೂಪಾಯಿ ಕಟ್ಸ್ಕೊತಿದ್ದಾರೆ.
ಯಾವ ಅಕೌಂಟ್ಗೆ ಹೋಗ್ತಿದೆ ಅದು?
ಯಾವ ಅಕೌಂಟ್ಗಿಲ್ಲ, ಮಾಮೂಲಿ ಬುಕ್ಕಿಗೆ ಎಂಟ್ರಿ ಆಗುತ್ತೆ ಅಷ್ಟೇ ಅದು.
ಮತ್ತು ಅಕೌಂಟ್ಗೆ ಹೋಗ್ಬೇಕಲ್ವ ಅದು?
ನಮ್ಗೆ ಯಾವುದು ಅಕೌಂಟ್ಗೆ ಹೋಗಿದ್ದು ಮೆಸೇಜ್ ಬರಲ್ಲ, ಅಲ್ಲಿ ದುಡ್ಡು ಕಟ್ಟಿದ್ದು ಮೆಸೇಜ್ ಬರಲ್ಲ.
ಅದನ್ನು ಕೇಳಿ, ಅದನ್ನು ಕೇಳಿ, ಓಕೆನಾ?
ಹಾಂ.
ಕೇಳಿ ನೆಕ್ಸ್ಟ್ ನನಗೆ ಫೋನ್ ಮಾಡಿ.